ಈಗಷ್ಟೇ ಫಸ್ಟ್ ಸ್ಯಾಲರಿ ಕಿರುಚಿತ್ರ ಲೋಕಾರ್ಪಣೆ ಆಗಿದೆ. ಅದರ ನಾಯಕ ನಟರು ಆದಂತಹ ವಿಜಯ್ ಕುಮಾರ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸೊ ಹೇಗಿತ್ತು ಅದು ಒಂದು ಎಕ್ಸೈಟ್ಮೆಂಟ್ ಅಂತ ಹೇಳಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ವಿಜಯ್ ಕುಮಾರ್ ಸರ್, ನಮಸ್ತೆ, ಹೇಗಿದ್ದೀರಿ? ಕಂಗ್ರ್ಯಾಟ್ಸು. ಸೊ ಸಿನಿಮಾ, ಸಾರಿ ನೋಡಿ, ಸಿನಿಮಾ ಅಂತಲೇ ಬರುತ್ತೆ ಆ ಕಿರುಚಿತ್ರನ. ಸೊ ಆ ಲೆವೆಲ್ಗೆ ಆ ಒಂದು ಕಥೆ ಆಗಲಿ, ಆ ಒಂದು ಸ್ಕ್ರೀನ್ ಪ್ಲೇ ಆಗಲಿ ಸಕ್ಕತ್ತಾಗಿ ಮೂಡಿ ಬಂದಿದೆ ಸರ್. ನೀವು ಎಷ್ಟು ಎಕ್ಸೈಟ್ಮೆಂಟ್ ಇದ್ದೀರಿ ಫಸ್ಟ್ ಆಫ್ ಆಲ್?
ಅಲ್ಲ, ವೆಂಕಟೇಶ್ ಸರ್ಗೆ thanks ಹೇಳ್ಬೇಕು ಫಸ್ಟು. ಪವನ್ ಅವ್ರಿಗೆ ಕತೆ ಹೇಳಿದಾಗ ಇಷ್ಟ ಆಯಿತು ಅವ್ರಿಗೆ, ಪ್ರೊಡ್ಯೂಸ್ ಮಾಡೋಣ, ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ವೆಂಕಟೇಶ್ ಸರ್ ಅದನ್ನ ನಂಬಿದ್ರು, ನಿಜವಾಗ್ಲೂ ಕತೆ ಚೆನ್ನಾಗಿದೆ, ಮಾಡಿ ಅಂತ ಹೇಳಿದ್ರು. ಸೊ ವೆಂಕಟೇಶ್ ಸರ್ಗೆ thanks ಹೇಳಬೇಕು. ಇವತ್ತು ರಿಲೀಸ್ ಆಗಿದೆ. ರಾಕ್ಲೈನ್ ವೆಂಕಟೇಶ್ ಸರ್ ಬಂದಿದ್ದರು, ಶ್ರುತಿ ಮೇಡಮ್ ಬಂದಿದ್ದರು. ಸೊ ಅವಂಥ ಲೆಜೆಂಡ್ಸ್ ಬಂದು ಸಿನಿಮಾನ, ಶಾರ್ಟ್ ಫಿಲಿಮ್ನ ಲಾಂಚ್ ಮಾಡಿದ್ರು. ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ದೆ. ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ.
ಸೊ ವೇದಿಕೆ ಮೇಲೆ ಸಾಕಷ್ಟು ಗಣ್ಯರು ನಿಮ್ಮ ಅಭಿನಯದ ಬಗ್ಗೆ ಹೊಗಳ್ತಿದ್ರು. ಸೊ ಆ ಒಂದು ಮೂಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ ಸೊ ಹೇಗೆ ಅಂತ?
ಅದೇ ಆಗಲೇ ಹೇಳಿದಾಗೆ ಅವರೆಲ್ಲ ಸಚ್ ಎ ಲೆಜೆಂಡ್ಸ್, ಅವರೆಲ್ಲ ತುಂಬ ದೊಡ್ಡ ವ್ಯಕ್ತಿಗಳು. ಈಗ ಶ್ರುತಿ ಮೇಡಮ್ ಆಗಿರ್ಬೋದು, ವೆಂಕಟೇಶ್ ಸರ್ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಸರ್, ಸಿ ಅವ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರು ನಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಒಂದು ನಿಜವಾಗ್ಲೂ ಖುಷಿ ಆಗುತ್ತೆ. But at the same time ಅವ್ರು ನಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ ಅಂದ್ರೂ ಒಂದು ಭಯ ಇರುತ್ತೆ, ನಿಜವಾಗ್ಲೂ ಇವ್ರು ಬಂದಿದ್ದಾರಾ ಅನ್ನೋದು ಒಂದೆರಡು ಸಲ ಆಲೋಚನೆ ಮಾಡೋ ಥರ ಆಗಿತ್ತು. ಅವರು ತುಂಬ ಚೆನ್ನಾಗಿ ಹೇಳಿದ್ರು. ವೆಂಕಟೇಶ್ ಸರ್ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಸರ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ಮಾಡಿದ್ಯಾ ಅಂದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಈ ಥರದೊಂದು ಕಥೆನ ನಾವು ನೋಡಿದಾಗ ಅನಿಸಿದ್ದು ಇದು ಕಿರುಚಿತ್ರ ಅಲ್ಲ, ಇದು ಸಿನಿಮಾನ ನೋಡ್ತಾ ಇದ್ವಿ ಅನ್ನೋ ಒಂದು ಫೀಲಲ್ಲಿ ನಾವು ಅದು ಆ ಸಿನಿಮಾನ ನೋಡ್ತಿದ್ವಿ. ಸೊ ಇದನ್ನು ಈ ಥರದ್ದು ಮುಂದಿನ ದಿನಗಳಲ್ಲಿ ಈ ಥರ ಕಥೆಗಳು, ಸಿನಿಮಾ ಮಾಡುವ ಐಡಿಯಾಗಳು ಆ ಥರ ಏನು ಹೇಗೆ ಅಂತ?
ಅಲ್ಲ, ನಾನು ಬಂದಿರೋದೇ ನಟ ಆಗಬೇಕು ಅಂತ. ಬಟ್ ಒಂದು ಕಿರುಚಿತ್ರಗಳು ಅದರಿಂದ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಈಗ ಸಡನ್ನಾಗಿ ಹೋಗಿ ಯಾರ ಹತ್ರ ನನ್ನ ಹತ್ರ ಕತೆ ಇದೆ ಅಂದ ತಕ್ಷಣ ಯಾರೂ ನಮ್ಗೆ ದುಡ್ಡು ಹಾಕಲ್ಲ ಅಷ್ಟು ಈಸಿಯಾಗಿ. ಬಟ್ ಅಟ್ಲೀಸ್ಟ್ ಇವ್ನು ಚೆನ್ನಾಗಿ ಮಾಡ್ತಾನೆ, ಒಳ್ಳೆ ಪರ್ಫಾರ್ಮರ್, ಇವ್ನು ರೈಟಿಂಗ್ ಚೆನ್ನಾಗಿದೆ ಅಂತ ಗೊತ್ತಿದ್ರೆ ಅದ್ರ ಮೇಲೆ ನಮ್ಮ ಮೇಲೆ ಏನೋ ಒಂದು ನಂಬೋದು. ಹಾಂ, ಇದೆ ಕಥೆಗಳಿದೆ, ಒಂದೆರಡು ಮೂರು ಕಥೆಗಳು ಬರೆದಿದ್ದೀವಿ. ಬಟ್ ಅದಕ್ಕೆ ಇನ್ನೂ ಟೈಮ್ ಇದೆ. ಅದನ್ನ ಇನ್ನೂ ನಾನು ಫುಲ್ ಫ್ಲೆಡ್ಜಲ್ಲಿ ಕಂಪ್ಲೀಟ್ ಒಂದು ಸ್ಕೆಲಿಟನ್ ರೂಪದಲ್ಲಿರೋದನ್ನ ಕಂಪ್ಲೀಟ್ ಶೇಪ್ ಕೊಟ್ಟು ಅದಾದಮೇಲೆ ಪಿಚ್ ಮಾಡೋಣ. ಇನ್ನು ಅದಕ್ಕೆ ವರ್ಕ್ ನಡೀತಿದೆ. ಹೋಪ್ಫುಲಿ ಆದಷ್ಟು ಬೇಗ ಆಗ್ಬೋದು ಅಂತ ನಂಬಿಕೆ ಇದೆ.
ಸೊ ಟೋಟಲಿ 20 ನಿಮಿಷ, 25 ನಿಮಿಷ, 25 ನಿಮಿಷ ಸಿನಿಮಾ ನೋಡಿದಾಗ ನಮಗೆ ಅನ್ಸೋದು ಅಂದರೆ ಹೊಸಬ ಅಲ್ಲಪ್ಪ ಎಲ್ಲೋ ಮೋಸ್ಟ್ಲಿ ತುಂಬ ಹಳುಬ ಅನ್ಸುತ್ತೆ ಅಭಿನಯದಲ್ಲಿ. ಸೊ ಅಭಿನಯ ಸೊ ಎಲ್ಲಿ ಕಲ್ತ್ರಿ, ಹೇಗೆ ಅಂತ, ಯಾವ ಅಕಾಡೆಮಿಯಲ್ಲಿ, ಸೊ ಹೇಗೆ ಅಂತ?
ಜಿ ಅಕಾಡೆಮಿ ಅಂತ ಗುರು ದೇಶಪಾಂಡೆ ಸರ್ ಅವರು ಅಕಾಡೆಮಿ ಇದೆ, ಆ್ಯಕ್ಟಿಂಗ್ ಅಕಾಡೆಮಿ. ಅಲ್ಲಿ ನಾನು ಎರಡನೇ ಬ್ಯಾಚ್, ಆಫ್ಟರ್ ಲಾಕ್ಡೌನ್ ಆದ ತಕ್ಷಣವೇ ನಮ್ಮ ಬ್ಯಾಚ್ ಸ್ಟಾರ್ಟ್ ಆಯಿತು. ನಾನು ಅಲ್ಲಿ ಸ್ಟೇಜ್ ಮೇಲೆ ಹೆಸರು ಹೇಳೋದು ಮರ್ತೆ, ಸಂಚಾರಿ ವಿಜಯ್ ಸರ್ ಹೆಸರು ಹೇಳಿದೆ. ಆಮೇಲೆ ನಮ್ಮ ಸರ್ ಇದ್ದರು, ಮೌನೇಶ್ ಬಡಿಗರ್ ಸರ್. ನನಗೆ ಸ್ಟೇಜ್ ಮೇಲೆ ನರ್ವಸ್ನೆಸ್ಸಲ್ಲಿ ಹೇಳಕ್ಕೆ ಬರಲಿಲ್ಲ. ಮೌನೇಶ್ ಬಡಿಗರ್ ಸರು ಮತ್ತು ಸಂಚಾರಿ ವಿಜಯ್ ಸರು, ಅವರು ನಮಗೆ ಆ್ಯಕ್ಟಿಂಗ್ ಗುರುಗಳು ಅಂತ ಹೇಳ್ಬೋದು. ಎಸ್ಪೆಷಲಿ ಮೌನೇಶ್ ಸರ್ ಒಂದು ತಿಂಗಳು ನಮಗೆ ಈ ಥರ ಎಮೋಷನ್ಸ್ ಅಂದರೆ ಏನು ಅವ್ರು ಹೇಳಿದರು. ಆ್ಯಕ್ಟಿಂಗ್ ಅನ್ನೋದು ಯಾರಿಗೂ ಕಲ್ಸೋಕ್ಕಾಗಲ್ಲ, ನಿಮ್ಗೆ ಆ್ಯಕ್ಟಿಂಗ್ ಬರಲ್ಲ ಅಂದರೆ ಅದನ್ನ ಕಲ್ಸೋಕ್ಕಾಗಲ್ಲ, ಬಟ್ ನಿಮ್ಮಲ್ಲಿರುವಂಥ ಏನು ಆಸೆ ಇದೆ ನಿಮ್ಗೆ, ನಿಜವಾಗ್ಲೂ ಟ್ಯಾಲೆಂಟ್ ಇದ್ರೇ ಅದರಲ್ಲಿ ಏನಾದರೂ ಹೊಸ ಆಯಾಮಗಳನ್ನ ಹುಡ್ಕೋಕೆ ಸಾಧ್ಯ ಅಂತ ಹೇಳಿದರು. So thank you Mounesh Bediger sir. Stage ಮೇಲೆ ನಿಮ್ಮ ಹೆಸರು ಹೇಳೋದು ಮರ್ತೆ, ಭಯದಲ್ಲಿ, ಕ್ಷಮಿಸಿ. ನಂತರ Sanchari Vijay sir, national award winner, ಅವ್ರ ಜೊತೆ ಒಂದು 2 ವಾರ ಅನ್ಸುತ್ತೆ ನಾವು ಕಳೆದಿದ್ದು. ಬಟ್ ಆ 2 ವಾರನೂ ನನಗೆ ಪ್ರತಿದಿನವೂ ಒಂದು, ಈಗ ಚಿಕ್ಕ ಮಕ್ಕಳು ವಂಡರ್ಲಾಗ್ ಹೋದ್ರೆ ಹೆಂಗಿರ್ತಾರೆ, ನನಗೆ ಅವ್ರು ಬಂದಾಗ ಹಂಗಾಗೋನು ನಾನು. Because ನಾನು ಡೈಲಿ ಏನೋ ಕಲ್ತಿದ್ದೀನಿ ಅವರಿಂದ. ಸಂಚಾರಿ ವಿಜಯ್ ಸರ್ ಅವರು ಹೇಳೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಸಿನಿಮಾ ಬಗ್ಗೆ ಅವ್ರಿಗಿರೋ ನಾಲೆಡ್ಜ್ ಆಗಿರ್ಬೋದು. ಸೊ ಅವರಿಬ್ಬರು ನನ್ನ ಗುರುಗಳು. ಅಫ್ಕೋರ್ಸು ನಮ್ಮ ಗುರು ದೇಶಪಾಂಡೆ ಸರ್ ಕೂಡ.
ಸೊ ಫಸ್ಟ್ ಸ್ಯಾಲರಿ ಅಂದಾಗ ಪ್ರತಿಯೊಬ್ಬರು ಕೂಡ ಅದೊಂದು ತುಂಬ ಒಂದು ಎಮೋಷ್ನಲ್ ಅದು. ಸೊ ಒಂದು ಫಸ್ಟ್ ಸ್ಯಾಲ್ರಿ ಬಗ್ಗೆ ಹೇಳೋದಾದರೆ, ನೀವು ತೊಗೊಂಡಂಥ ಫಸ್ಟ್ ಸ್ಯಾಲ್ರಿ, ಆ ಫಸ್ಟ್ ಸ್ಯಾಲ್ರಿ ತಗೊಳ್ಳೋಕ್ಕೋಸ್ಕರ ಎಷ್ಟೆಲ್ಲ ಒದ್ದಾಡಿದ್ರಿ ಅಂತ ನಿಜ ಜೀವನದಲ್ಲಿ ಅಂತ?
ಫಸ್ಟ್ ಸ್ಯಾಲ್ರಿ ಅನ್ನೋದು ನನಗೆ ಬಿಫೋರ್ ಲಾಕ್ಡೌನ್ ಬೆಂಗಳೂರಿಗೆ 2019 ಆಗಸ್ಟ್ ಮಂತಲ್ಲಿ ನಾನು ಮಾರತಳ್ಳಿಲಿ ರಿಲಯನ್ಸ್ ಡಿಜಿಟಲಲ್ಲಿ ಜಾಯ್ನ್ ಆಗಿದ್ದೆ. ಅದು ನನ್ನ ಫಸ್ಟ್ ಸ್ಯಾಲ್ರಿ. I think 12,600 something ಇತ್ತು. ಅದು ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಬಟ್ ಲಾಕ್ಡೌನ್ ಟೈಮಲ್ಲಿ ಅದನ್ನು ಒಂದಿಷ್ಟು ಜೋಡಿಸ್ಕೊಂಡಿದ್ದೆ. ಅದಾದಮೇಲೆ ಮನೆ ಕಟ್ಟೋ ಪ್ಲ್ಯಾನ್ ಇತ್ತು. ಸೊ ಅವಾಗ ಅಮ್ಮನಿಗೆ ಕೊಟ್ಟಿದ್ದು.
ಸೊ ಎಲ್ಲ ಒಂದು ಕಡೆ ಇದಕ್ಕೆ ಸಿನಿಮಾಗೆಲ್ಲ ತುಂಬ ರಿಲೇಟೆಡ್ ಹತ್ರ ಅನಿಸುತ್ತೆ ನಿಮ್ಗೆ.
ಹಾಂ, ಅಲ್ಲ, ನಿಜ ಜೀವನದಲ್ಲಿ ಎಲ್ರಿಗೂ ಫಸ್ಟ್ ಸ್ಯಾಲ್ರಿ ಅನ್ನೋದು ತುಂಬಾ ಹತ್ತಿರ ಆಗುತ್ತೆ, ತುಂಬಾ ಎಮೋಷ್ನಲ್ ಮೂಮೆಂಟ್ ಅದು. ಸೊ ನನಗೂ ಕೂಡ ಹತ್ತಿರ ಆಗಿದೆ. ಎಸ್, ಹೌದು.
ಸೊ ನಿರ್ದೇಶಕರು ನಮ್ಮ ಪವನ್ ವೆಂಕಟೇಶ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ? ಯಾಕಂದರೆ ತುಂಬ ಅಷ್ಟು ಅಚ್ಚುಕಟ್ಟಾಗಿ ಎಲ್ಲೂ ಕೂಡ ಸೀನ್ಗಳು ಸೀನ್ ಟು ಸೀನು ಎಲ್ಲೂ ಕೂಡ ಮಿಸ್ ಆಗಲ್ಲ. ಸೊ ಅಷ್ಟು ಅಚ್ಚುಕಟ್ಟಾಗಿ ಕೂಡ ಚಿತ್ರೀಕರಿಸಿದ್ದಾರೆ.
ಫಸ್ಟ್ ನನ್ನ ಕತೆ ಹೇಳಬೇಕಾದ್ರೆ ಪವನ್ ತುಂಬಾ ಇಷ್ಟ ಆಯಿತು. Let me direct ಅಂತ ಹೇಳಿದ್ರು. ನನಗೆ ಸ್ವಲ್ಪ ಭಯ ಇತ್ತು, ಅಂದರೆ ತುಂಬ ಎಮೋಷನ್ಸ್ ಇರುವಂಥ ಕತೆ ಇದು, ಹೆಂಗೆ ಮಾಡ್ತಾರೋ ಏನೋ ಅಂತ. ಬಟ್ ಅದಾಗಿ ಒಂದು 2-3 ದಿನದಲ್ಲೇ ಡಿಸ್ಕಷನಲ್ಲಿ ಇರಬೇಕಾದ್ರೆ ಅವ್ರು ಹೇಳ್ತಿದ್ರು, ಈ ಪ್ಲಾಟ್ ಹಿಂಗೆ ಬರಬೇಕು, ಇದಕ್ಕೆ ಇನ್ನೂ ಏನಾದರೂ ಬರಿಬೇಕು ವಿಜಯ್, ಇನ್ನೂ ಏನಾದರೂ ಬೇರೆ ಥರದ್ದು ಬರೀರಿ ಅಂತ. ಸೊ ಅವ್ರು ಹೇಳಬೇಕಾದ್ರೆ ಗೊತ್ತಾಯಿತು, ಡೆಫಿನೆಟ್ಲಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಅದೇ ರೀತಿ ಹ್ಯಾಂಡಲ್ ಮಾಡಿದ್ದಾರೆ. 5 ದಿನ ಆ್ಯಕ್ಷನ್ ಕಟ್ ಹೇಳಿದ್ರು ನಮಗೆ. ತುಂಬಾ ಅದ್ಭುತವಾಗಿ ಬಂದಿದೆ.
ಸೊ ಇವತ್ತಿನ ಆ ವೇದಿಕೆ ಮೇಲೆ ಸಾಕಷ್ಟು ನಿಮ್ಮ ಕುಟುಂಬದವ್ರು ಇರ್ಬೋದು, ಸಾಕಷ್ಟು ಜನ ನಿಮ್ಮ ಅಂದರೆ ತುಂಬ ಭಾವುಕರಾದರು. ನೀವು ಕೂಡ ನೋಡ್ತಿದ್ದೆ, ನೀವು ಕೂಡ ಭಾವುಕರಾದ್ರಿ. ನಿಮ್ಮ ಅಕ್ಕ ಭಾವ ಎಲ್ಲ ಬಂದಿದ್ರು. ಸೊ ಅವ್ರು ನೋಡಿ ಏನಂದ್ರು, ಹೇಗೆ ಅಂತ?
ಇಲ್ಲ, ವೆಂಕಟೇಶ್ ಸರ್ಗೆ ಹೇಳಿದಾಗ ನನಗೆ ಫಸ್ಟು ಸ್ಕ್ರೀನಿಂಗ್ ಇದೆ ಅಂದಾಗ ಭಯ ಆಯಿತು ನನಗೆ. ಈಗ ಶಾರ್ಟ್ ಫಿಲ್ಮ್ಗೆಲ್ಲ ಸ್ಕ್ರೀನಿಂಗ್ ಹೆಂಗೆ ಇದೆಲ್ಲ, ನಂಗೆ ತುಂಬ ಇದು ಏನು ಅಷ್ಟೆಲ್ಲ ಡಿಸರ್ವ್ ಮಾಡಿದ್ದೇವೆ ಅಂತ ನನಗೆ ಅನ್ಸೋದು. ಅದಾದಮೇಲೆ ಇಲ್ಲ, ಸ್ಕ್ರೀನಿಂಗ್ ಮಾಡೋಣ, ತುಂಬ ಚೆನ್ನಾಗಿ ಬಂದಿದೆ ಅಂದಾಗ ನನಗೊಂದು ಭರವಸೆ ಇತ್ತು. ನನ್ನ ಫ್ಯಾಮಿಲಿಗೂ ಹೇಳಿದ್ದೆ, ಇಲ್ಲಿರುವಂಥ ನಮ್ಮ ಮಾಮ, ನಮ್ಮ ಅಕ್ಕ, ಅವ್ರ ಮಕ್ಕಳು ಬಂದಿದ್ದರು, ನಮ್ಮ ಫ್ರೆಂಡ್ಸ್ ಬಂದಿದ್ದರು, ನನ್ನ ಕಾಲೇಜ್ ಮೇಟ್ ನನ್ನ ಫ್ರೆಂಡ್ ಒಬ್ಬ ಬಂದಿದ್ದಾನೆ, ಅಲ್ಲಿಂದ ಎಲ್ಲ ಬಂದಿದ್ದರು. ಅವ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಏನು ಅಷ್ಟಾಗಿ ಮಾತಾಡಿಲ್ಲ ಅವ್ರ ಹತ್ರ, ಬಟ್ ಇಷ್ಟ ಆಗಿದೆ ಅಂತ ಹೇಳಿದರು.
ಓಕೆ ವಿಜಯ್ ಸರ್, ಒಳ್ಳೇದಾಗಲಿ ನಿಮಗೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆಯ ಕಿರುಚಿತ್ರ ಸಿನಿಮಾನೂ ಕೂಡ ಮಾಡಿ ಅಂತ ಹೇಳ್ತೀನಿ. Thank you so much.
Thank you so much.